ಅದ್ದೂರಿಯಾಗಿ ದೀಪಾವಳಿ ಆಚರಿಸಿದ ಚಿಕ್ಕಬೈಲಪ್ಪ. ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಪ್ರಯುಕ್ತ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಸೋಮಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮತ್ತು ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀಯುತ ಚಿಕ್ಕಬೈಲಪ್ಪನವರು ತಮ್ಮ ನಿವಾಸದಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸಿದರು. ಚಿಕ್ಕಬೈಲಪ್ಪನವರು ತಮ್ಮ ಎಲ್ಲ ವಾಹನಗಳಿಗೆ ಅಂದರೆ ಸೈಕಲ್, ಬೈಕ್, ಟ್ರ್ಯಾಕ್ಟರ್ನಿಂದ ಹಿಡಿದು ತಮ್ಮ ಎಲ್ಲ ಲಕ್ಸುರಿ ಕಾರ್ಗಳಿಗೂ ಸಹ ವಿಶೇಷವಾಗಿ ಪೂಜೆ ಸಲ್ಲಿಸುವ ಮೂಲಕ ದೀಪಾವಳಿ ಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಿದರು. ನಂತರ ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಚಿಕ್ಕಬೈಲಪ್ಪನವರು ತಮ್ಮ ಸ್ನೇಹಿತರು, ಹಿತೈಷಿಗಳು ಮತ್ತು ಆತ್ಮೀಯರುಗಳಿಗೆ ಸಿಹಿ ವಿತರಿಸುವ ಮೂಲಕ ದೀಪಾವಳಿ ಹಬ್ಬದ ಶುಭಾಶಯವನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ಜಯಮ್ಮ ಚಿಕ್ಕಬೈಲಪ್ಪನವರು ಮತ್ತು ಗಿರೀಶ್ ಚಿಕ್ಕಬೈಲಪ್ಪನವರು ಹಾಗೂ ಚಿಕ್ಕಬೈಲಪ್ಪನವರ ಕುಟುಂಬ ವರ್ಗದವರು ಉಪಸ್ಥಿತರಿದ್ದು ವಿಶೇಷವಾಗಿ ತಮ್ಮ ವಾಹನಗಳಿಗೆ ಪೂಜೆ ಸಲ್ಲಿಸಿದರು.
ಯಂತ್ರದೋಷ, ತಂತ್ರದೋಷ, ಮಾನವ ದೋಷ, ಭೂತದೋಷ, ನಕ್ಷತ್ರ ದೋಷ, ಜಾತಕ ದೋಷ, ನಿರಂಜನಂಚ ಕರಿಷ್ಯೆ ಘಾತಂ ಸತ್ಯಂ ಯೋರಾರುಣೀಮಹೆ ಘಾತಂ ವಿಘ್ನಾಯ ಘಾತಂ ವಿಘ್ನಪತೇ ನಮಃ. ದೈವೇ ಸ್ವಸ್ತಿನ ಯಜ್ಞಮಯನಂತಿ ದೇವಾಹಂ ತಾನಿ ಧರ್ಮಾಣಿ ಪ್ರಥಮಾನಿತಂ ಪಾಹಿಮಾನ ಯತ್ರ ಪೂರ್ವೇ.
ಬೇಡ, ಅದು ಮೇಲೆ ನೋಡಿ, ಟಾರ್ಪಲ್ ಮೇಲೆ ಟಾರ್ಪಲ್ ಹಾಕಿದ್ರೆ.
ವದಿಷ್ಯಾಮಿ ಋತುಂ ವದಿಷ್ಯಾಮಿ ಸತ್ಯಂ ವದಿಷ್ಯಾಮಿ ತನ್ಮಾಮವತಾ ತದ್ವಕ್ತಾರಂ ಮಮತಾವತಮಾವತ ವಕ್ತಾರಂ. ಓಂ ಶಾಂತಿ ಶಾಂತಿ ಶಾಂತಿ.